ಭಾನುವಾರದಂದು ನಡೆದ ಯೋಗ ಸಂಗಮ ಕಾರ್ಯಕ್ರಮವು ದೇವನಹಳ್ಳಿಯ ಎಸ್‌ಎಲ್‌ಎಸ್ ಶಾಲೆಯಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಆಯುಷ ಇಲಾಖೆಯ ಯೋಗ ಮುಖ್ಯಸ್ಥರಾದಂತಹ ಕಾರ್ತಿಕ್ ರವರು, ಎಸ್‌ಎಲ್‌ಎಸ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಗಳು ಆದಂತಹ ಡಾಕ್ಟರ್ ಡಿ ಎಸ್ ಧನಂಜಯ್ ರವರು, ಯೋಗ ಗುರುಗಳಾದ ಶ್ರೀಕಾಂತ್ ರವರು, ವಿಶ್ವಬಂಧು ಡಾಕ್ಟರ್ ನಾಗೇಶ್ ರವರು, ಶ್ರೀ ಪತಂಜಲಿಯ ಮುಖ್ಯಸ್ಥರಾದ ಸುರೇಶ್ ರವರು ಹಾಗೂ ಐನೂರಕ್ಕೂ ಹೆಚ್ಚು ಪೋಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಟ್ಟ ಮತ್ತು ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ ಯೋಗ ವಿದ್ಯಾರ್ಥಿಗಳಾದ ಕುಮಾರಿ ವಿನುತಾ ಗೌಡ ಹಾಗೂ ಕುಮಾರಿ ಜಾಹ್ನವಿರವರನ್ನು ಸನ್ಮಾನಿಸಲಾಯಿತು.
ಈ ಕಡೆ ಬನ್ನಿ ಉಷಾ ಮೇಡಮ್, ಈ ಕಡೆ ಬನ್ನಿ. ಉಷಾ ಮೇಡಮ್, ಈ ಕಡೆ ಬನ್ನಿ. ಉಷಾ, ಹಿಂದೆ ಹಿಂದೆ ಉಷಾ.
ಜೋರಾದ ಚಪ್ಪಾಳೆಯೊಂದಿಗೆ ಇವರೆಲ್ಲರಿಗೂ ಕೂಡ ನೀವು ಗೌರವವನ್ನು ಸಲ್ಲಿಸಬೇಕು. ಹಾಗೆ ಹಾಕಿ ಸರ್, ಪರವಾಗಿಲ್ಲ.
ಜೋರು ಚಪ್ಪಾಳೆ ಬರ್ಲಿ ನಮ್ಮ ಮಕ್ಕಳಿಗೆ.
ಸಮಿತಿ ಹಾಗೂ ಎಸ್ ಎಲ್ ಎಲ್ ಎಸ್ ಶಾಲೆಯ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ಇವತ್ತು.